ಆತು. ನಾವಂತೂ ಓಟ್ ಹಾಕಿಲ್ಲ ನಿಮಗೆ, ಅಲ್ಲಿರೋ ಜನ ಯಾರು ಓಟ್ ಹಾಕಿಲ್ವ ನಿಮಗೆ? 7 ವರ್ಷ ನೆನಗುದಿ ಬಿದ್ದಿದೆ, ಅದ್ರ ಬಗ್ಗೆ ನಿಮಗೆ ಕಾಳಜಿ ಐತಾ? ಯಾವ ಥರ ಒಂದು ದಿವಸ ಅದ್ರ ಬಗ್ಗೆ ಚಕಾರ ಎತ್ತಿದ್ದೀರಾ? ಅದ್ರ ಬಗ್ಗೆ ಮಾತಾಡಿದ್ದೀರಾ? ಅದ್ರ ಬಗ್ಗೆ ಮನಗಾಣ್ಬೇಕು. ಇವೆಲ್ಲ ಅಲ್ಲ, ಜೊತೆಲಿ ಬರ್ರಿ. ಈಗ ಎಲ್ಲೋ ಕೂತ್ಕೊಂಡು ಪೇಪರ್ ಸ್ಟೇಟ್ಮೆಂಟ್ ಕೇಳ್ತೀರಾ, ಇಲ್ಲ ನನಗೂ ವಿರೋಧ ಐತೆ ವಿರೋಧ ಐತೆ ಅಂತ. ನಮ್ಮ ಸುರೇಶ್ ಗೌಡ್ರು ಹೇಳ್ದಂಗೆ ಯಾವತ್ತಾರು ವಿಧಾನಸಭೆಯಲ್ಲಿ ಮಾತಾಡಿದ್ದೀರಾ? ಅದ್ರ ಬಗ್ಗೆ ಹೋರಾಟಕ್ಕೆ ಇಳಿದಿದ್ದೀರಾ? ಕಠೋರವಾಗಿ ನಿರ್ಧಾರ ತಗೊಂಡಿದ್ದೀರಾ? ಇವೆಲ್ಲ ಯಾವುದೋ ವೈಯಕ್ತಿಕವಾಗಿ ಹೋಗೋ ಬಾರೋ ಅಂತ ನಾವು ಮಾತಾಡ್ಬೋದಲ್ಲ. ಈಗ ಮುಂಚೆಗೆ ಹೇಳಿದೆ, ಈ ಕಲ್ಲು ಹಿಂಗೆ ಎಸ್ತು ಪಚ್ಚಿ ಕಲ್ಲೆಸ್ತು ಶಿಕ್ಷಣ ಅಂತ ಬೇಡ. ವಾಸಣ್ಣನ ಒಂದ್ ಕಡೆ ಬಿಟ್ಟರೆ ಶಾಸಕತನಕ್ಕದೊಂದು ಗೌರವ ಐತೆ, ಅದಕ್ಕೆ ನಾವು ಗೌರವ ಕೊಟ್ಟು ಮಾತಾಡ್ತೀವಿ. ಇಲ್ಲಿಗಲ್ ಮೈನ್ಸು ಅಂತ ಮಾತಾಡಿದ್ದೀರಾ, ಆಯ್ತು. ಇಲ್ಲಿಗಲ್ ಮೈನ್ಸು ಯಾವುದು ತಗೊಂಬರ್ಲಿ? 20 ಕೋಟಿ ಯಾರಿಗೆ ದಂಡ ಹಾಕಿರೋದು? ಕ್ರಷರ್ಗೆ ದಿಲೀಪ್ ಅವ್ರಿಗೆ ದಂಡ ಹಾಕಿರೋದು 20 ಕೋಟಿನ. ಯಾರಿಗೆ ದಂಡ ಹಾಕಿರೋದು ಬಿಜೆಪಿ ಗೌರ್ಮೆಂಟ್ ಇದ್ದಾಗ? ಇಲ್ಲಿಗಲ್ ಮಾಡಕ್ ಹೋಗಿ ಅವ್ರಿಗೆ 20 ಕೋಟಿ ದಂಡ ಹಾಕಿರೋದು. ಹಾಕಿಲ್ಲ ಅಂತ ಹೇಳಿ ಅವರು 20 ಕೋಟಿ ದಂಡನ. ಇದ್ರ ಬಗ್ಗೆ ದಿಲೀಪ್ ಅವರು ಮಾತಾಡ್ಯವ್ರೆ. ಇಲ್ಲಿಗಲ್ ಮೈನ್ಸು ನಿಮ್ಗೆಲ್ಲ ಗೊತ್ತಿರ್ಬೋದು. ಒಂದು 15 ಪತ್ನಿಯವರಿಗೆನ ಇಲ್ಲಿಗಲ್ ಆಗಿ ಮಾಡಕ್ ಹೋಗಿ ಅವರಿಗೆ 15ರಿಂದ 20 ಕೋಟಿ ಫೈನ್ ಹಾಕಿರೋದು.